ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಶನಿದೇವನ ಸ್ವಾಮಿತ್ವದ ನಕ್ಷತ್ರದಲ್ಲಿ ವಿರಾಜಮಾನನಾಗಿರುವ ರಾಹು ಗ್ರಹದ ಮಹಾ ಗೋಚರದ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನ ತಿಳಿದುಕೊಳ್ಳಲಿದ್ದು, ಇಲ್ಲಿ ರಾಹುವಿನ ಈ ವಿಶಿಷ್ಟ ಗೋಚರದ ಪ್ರಭಾವಗಳು ಪ್ರತ್ಯೇಕ ರೂಪದಲ್ಲಿ ಮೀನರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಇಲ್ಲಿ ಪ್ರಸ್ತುತ ರಾಹು ಗ್ರಹವು ಶನಿದೇವನ ಸ್ವಾಮಿತ್ವದ ಉತ್ತರ ಭಾದ್ರಪದ ನಕ್ಷತ್ರದಲ್ಲಿ ವಿರಾಜಮಾನನಾಗಿದ್ದಾನೆ. ಇಲ್ಲಿ ರಾಹು ಗ್ರಹವು ಉತ್ತರ ಭಾದ್ರಪದ ನಕ್ಷತ್ರದ ಪ್ರಥಮ ಚರಣದಲ್ಲಿ ಹೆಚ್ಚು ಪ್ರಬಲನಾಗಿರಲಿದ್ದು, ಈ ಅವಧಿಯಲ್ಲಿ ಪ್ರತ್ಯೇಕ ದ್ವಾದಶ ರಾಶಿಯ ಜಾತಕದವರಿಗೂ ಒಂದಿಲ್ಲೊಂದು ರೀತಿಯ ವಿಭಿನ್ನ ಪ್ರಭಾವಗಳನ್ನು ಕರುಣಿಸಲಿದ್ದಾನೆಂದು ವೈದಿಕ ಜ್ಯೋತಿಷ್ಯದಲ್ಲಿ ಉಲ್ಲೇಖಿಸಲಾಗಿದೆ. ಈಗ ವರ್ಷ ಎರಡು ಸಾವಿರ ಇಪ್ಪತ್ತೈದರ ಪ್ರಸ್ತುತ ಸಮಯದಲ್ಲಿ ಮೀನರಾಶಿಯ ಮೂಲಕ ಉತ್ತರ ಭಾದ್ರಪದ ನಕ್ಷತ್ರದ ಪ್ರಥಮ ಚರಣದಲ್ಲಿ ಗೋಚರಿಸುವುದು ಪ್ರತ್ಯೇಕ ಮೀನರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದನ್ನ ನೋಡುವುದಾದರೆ, ವೀಕ್ಷಕರೇ, ಪ್ರಸ್ತುತ ರಾಹು ಗ್ರಹವು ಮೀನರಾಶಿ ಮತ್ತು ಉತ್ತರ ಭಾದ್ರಪದ ನಕ್ಷತ್ರದ ಪ್ರಥಮ ಚರಣದಲ್ಲಿ ವಿರಾಜಮಾನನಾಗಿದ್ದಾನೆ. ಅಂದರೆ ಇಲ್ಲಿ ನಿಮ್ಮದೇ ರಾಶಿಯ ಮೂಲಕ ನಿಮ್ಮ ಲಗ್ನ ಭಾವದಲ್ಲಿ ರಾಹು ಗ್ರಹ ಗೋಚರಿಸುತ್ತಲಿದ್ದಾನೆ. ಆದರೆ ಇಲ್ಲಿ ಶನಿದೇವನ ನಕ್ಷತ್ರದಲ್ಲಿ ರಾಹು ಗ್ರಹದ ಗೋಚರವು ಈ ವಿಶೇಷ ಸಮಯದಲ್ಲಿ ನಿಮಗೆ ಕೆಲ ಕಡೆಗಳಲ್ಲಿ ಇಚ್ಛಿತ ಫಲಗಳು ಲಭಿಸಿದರೂ ಕೆಲ ಕಡೆಗಳಲ್ಲಿ ಕೊಂಚ ನಿರಾಸೆ ಉಂಟಾಗಬಹುದಾಗಿದೆ. ಇಲ್ಲಿ ಮೊಟ್ಟ ಮೊದಲಿಗೆ ರಾಹು ಗ್ರಹವು ಶನಿದೇವನ ನಕ್ಷತ್ರದ ಗೋಚರದ ವೇಳೆಯಲ್ಲಿ ನಿಮಗೆ ಕೂಟ ನೀತಿ ಮತ್ತು ಚಾಲಾಕಿತನವನ್ನು ಕರುಣಿಸಲಿದ್ದಾನೆ. ಒಂದೊಮ್ಮೆ ಇಲ್ಲಿ ನೀವು ನಿಮ್ಮಲ್ಲಿರುವ ಈ ಗುಣವೈಶಿಷ್ಟ್ಯತೆಗಳನ್ನು ಉತ್ತಮ ರೀತಿಯಲ್ಲಿ ಬಳಸಿಕೊಳ್ಳುವ ಮೂಲಕ ಮುನ್ನಡೆಯುತ್ತಿರಾದರೆ ಖಂಡಿತ ಸಮಸ್ಯೆಗಳು ಹೆಚ್ಚು ಬಾಧಿಸುವುದಿಲ್ಲ. ಆದರೆ ಈ ಅವಧಿಯಲ್ಲಿ ನಿಮ್ಮ ಪಾರಿವಾರಿಕ ಜೀವನದಲ್ಲಿ ಮಾತ್ರ ಒಂದಿಷ್ಟು ಒತ್ತಡದ ಸ್ಥಿತಿಯ ನಿರ್ಮಾಣವಾಗಬಹುದಾಗಿವೆ. ವಿಶೇಷವಾಗಿ ಇಲ್ಲಿ ಕೆಲ ಜಾತಕವರು ತಮ್ಮ ಪರಿವಾರದಿಂದ ದೂರ ಹೋಗಬೇಕಾಗಿಯೂ ಬರಲಿದೆ. ಆದರೆ ಇಲ್ಲಿ ನಿಮಗೆ ಇತರೆ ಸಂಬಂಧಗಳಲ್ಲಿ ಖಂಡಿತ ಸುಖದ ರೀತಿಯ ಅನುಭೂತಿ ಉಂಟಾಗಲಿದ್ದು, ಖಂಡಿತ ಸಮಯ ನಿಮ್ಮ ಹಕ್ಕಿನಲ್ಲಿ ಗೋಚರಿಸಬಹುದಾಗಿದೆ. ಇಲ್ಲಿ ವಿವಾಹಿತ ಜಾತಕದವರು ತಮ್ಮ ವರ್ತನೆಯಲ್ಲಿ ಒಂದಿಷ್ಟು ಸಂಯಮ ಹೊಂದುತ್ತಾರಾದರೆ ಈ ಅವಧಿಯಲ್ಲಿ ನಿಮಗೆ ಖಂಡಿತ ವೈವಾಹಿಕ ಸುಖದ ಪ್ರಾಪ್ತಿಯಾಗಲಿದೆ. ಇಲ್ಲಿ ನಿಮಗೆ ಪರಿವಾರದ ಕಡೆಗಳಿಂದ ಸಹಕಾರ ಲಭಿಸಲಿದೆ. ಹೀಗಾಗಿ ಇಲ್ಲಿ ನೀವು ನಿಮ್ಮೆಲ್ಲ ಜವಾಬ್ದಾರಿಗಳನ್ನು ಉತ್ತಮ ರೀತಿಯಲ್ಲಿ ನಿಭಾಯಿಸಬಲ್ಲವರಾಗಿ ಕಂಡು ಬರಲಿದ್ದೀರಿ. ಇಲ್ಲಿ ನಿಮ್ಮ ಸಂಗಾತಿಯು ನಿಮಗೆ ಪೂರಕವಾಗಿ ನಡೆದುಕೊಳ್ಳಲಿದ್ದು, ನಿಮ್ಮ ಜೀವನದ ಬಹುತೇಕ ಏರಿಳಿತದಲ್ಲಿ ಜತೆಯಾಗಿಯೇ ಹೆಜ್ಜೆ ಹಾಕಲಿದ್ದಾರೆ. ಆದರೆ ಇಲ್ಲಿ ನೀವು ನಿಮ್ಮವರ ಕುರಿತಾಗಿ ಹೆಚ್ಚು ವಿಶ್ವಾಸ, ನಂಬಿಕೆಯಿಂದ ಮುನ್ನಡೆಬೇಕು. ಇನ್ನು ಪ್ರೇಮಿ ಜಾತಕದವರ ಪಾಲಿಗೂ ಈ ಸಮಯ ಹೆಚ್ಚು ಕಡಿಮೆ ಉತ್ತಮವಾಗಿರಲಿದೆಯಾದರೂ ಇಲ್ಲಿ ನೀವು ನಿಮ್ಮ ಸಂಗಾತಿಯೊಂದಿಗೆ ಹೇಗೆ ನಡೆದುಕೊಳ್ಳಲಿದ್ದೀರಿ ಅನ್ನೋದರ ಮೇಲೆಯೇ ಎಲ್ಲವೂ ನಿರ್ಭರವಾಗಿರಲಿದೆ. ಇನ್ನು ಸಂತಾನ ಸಂಬಂಧಿ ಮಾತ್ರ ಈ ಸಮಯ ಮಿಶ್ರದ ಫಲಗಳಿಂದ ಕೂಡಿರಲಿದೆ. ಇಲ್ಲಿ ನಿಮ್ಮ ಮತ್ತು ನಿಮ್ಮ ಸಂತಾನದ ನಡುವೆ ಅನಾವಶ್ಯಕ ಮತಭೇದಗಳು ಕಂಡು ಬರಲಿವೆ.
ಹೀಗಾಗಿ ಇಲ್ಲಿ ಈ ಸಮಯದಲ್ಲಿ ನೀವು ನಿಮ್ಮ ಸಂತಾನದ ಕುರಿತಾಗಿ ಒಂದಿಷ್ಟು ತಟಸ್ಥ ಮನೋಭಾವ ಹೊಂದಿರುವುದು ಉತ್ತಮವಾಗಿರಲಿದೆ. ಇನ್ನು ಈ ಅವಧಿಯಲ್ಲಿ ನೌಕರಸ್ಥ ಜಾತಕದವರ ಮನಸ್ಸಿನಲ್ಲಿ ಒಂದು ರೀತಿಯ ಪ್ರಲೋಭನೆ ಕಂಡುಬರಲಿದೆ. ಇಲ್ಲಿ ತಮ್ಮದಲ್ಲದ ಲಾಭಕ್ಕಾಗಿ ನೌಕರಸ್ಥರು ಕೈಚಾಚುವಂತೆ ಕಂಡುಬರಲಿದ್ದಾರೆ. ಇದು ಎಲ್ಲೋ ಒಂದು ಕಡೆಗೆ ನಿಮಗೆ ವೃತ್ತಿ ಬದುಕಿನ ಹಿನ್ನಡೆಗೆ ಕಾರಣವಾಗಬಹುದಾಗಿದೆ. ಹೀಗಾಗಿ ಇಲ್ಲಿ ನೀವು ಹೆಚ್ಚು ಕರ್ಮನಿಷ್ಠೆಯನ್ನು ಹೊಂದಿರುವುದರೊಂದಿಗೆ ಅತ್ಯಂತ ಪಾರದರ್ಶಕವಾಗಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಳ್ಳಬೇಕು. ಇನ್ನು ಇಲ್ಲಿ ವ್ಯಾಪಾರಿ ಜಾತಕದವರು ಕೂಡ ಹೆಚ್ಚು ಪಾರದರ್ಶಕತೆ ಜತೆಗೆ ಕೆಲಸ ಕಾರ್ಯಗಳ ಕುರಿತಾಗಿ ನಂಬಿಕೆ ಹೊಂದಿರಬೇಕು. ಒಂದೊಮ್ಮೆ ಇಲ್ಲಿ ನಿಮಗೆ ಅನಗತ್ಯ ನಿರಾಶೆ ಬಾಧಿಸುತ್ತದೆಯಾದರೆ ಖಂಡಿತ ಗುರು ಹಿರಿಯರ ಸಲಹೆ ಸೂಚನೆ ಮೇರೆಗೆ ಮುನ್ನಡೆಯಬೇಕು. ಇದರ ಜೊತೆ ಜೊತೆಗೆ ಇಲ್ಲಿ ನೀವು ಹೊಸ ಸಂಬಂಧಗಳನ್ನು ಸಹ ಜತನದಿಂದ ಆಯ್ದುಕೊಳ್ಳಬೇಕು. ಕಾರಣ ಈ ಅವಧಿಯಲ್ಲಿ ನಿಮಗೆ ತಪ್ಪು ಸಂಘ, ದುಶ್ಚಟಗಳ ಕಡೆಗೂ ಹೆಚ್ಚು ಆಕರ್ಷಣೆ ಉಂಟಾಗಲಿದೆ. ಹೀಗಾಗಿ ಇಲ್ಲಿ ನೀವು ಎಚ್ಚರಿಕೆಯ ಹೆಜ್ಜೆಗಳನ್ನು ಇರಿಸಬೇಕು. ಸಮಾಜದಲ್ಲಿ ಗೌರವಾನ್ವಿತರಿಗೆ ಹೆಸರು ಕೆಡಿಸುವ ಹುನ್ನಾರವೂ ಕೂಡ ಈ ಅವಧಿಯಲ್ಲಿ ನಡೆಯಬಹುದಾಗಿದ್ದು, ಇಲ್ಲಿ ನೀವು ಅನಗತ್ಯ ವಿವಾದಗಳಲ್ಲಿ ಮಧ್ಯಸ್ಥಿತಿಕೆಯನ್ನು ಸಹ ವಹಿಸಬಾರದು. ಇಲ್ಲಿ ಏನೇ ಮಾಡುತ್ತಿರಾದರೂ ಹತ್ತು ಬಾರಿ ಯೋಚಿಸಬೇಕು. ಇಲ್ಲಿ ಮನೆ ಪರಿವಾರದವರ ಸಹಕಾರವನ್ನು ತಪ್ಪದೇ ಪಡೆದುಕೊಳ್ಳಬೇಕು. ಇಲ್ಲಿ ವಿಶೇಷವಾಗಿ ನಿಮಗೆ ಸಮಸ್ಯೆಗಳು ತಲೆ ದೋರಿದಾಗ ನಿಮ್ಮ ಕುಟುಂಬದವರನ್ನೇ ನಿಮಗೆ ಬೆನ್ನೆಲುಬಾಗಿ ನಿಲ್ಲಲಿದ್ದು, ಹೀಗಾಗಿ ಸರ್ವತಾ ಕುಟುಂಬದ ಕುರಿತಾಗಿ ಇಲ್ಲಿ ನೀವು ನಿರ್ಲಕ್ಷ್ಯ ಹೊಂದಿರಬಾರದು. ಜತೆ ಜೊತೆಗೆ ಈ ಅವಧಿಯಲ್ಲಿ ಆರೋಗ್ಯ ಸಂಬಂಧಿ ವ್ಯತ್ಯಯಗಳು ಕೂಡ ನಿಮ್ಮನ್ನ ಬಾಧಿಸಬಹುದಾಗಿದ್ದು, ಈ ಕುರಿತಾಗಿಯೂ ಜಾಗ್ರತೆ ಹೊಂದಿರಬೇಕು. ಇಲ್ಲಿ ನಿಮ್ಮ ನಿತ್ಯ ಜೀವನದಲ್ಲಿ ಸಕಾರಾತ್ಮಕ ಹವ್ಯಾಸಗಳನ್ನು ರೂಢಿಸಿಕೊಳ್ಳುವುದರ ಮೂಲಕ ಮುನ್ನಡೆಯಬೇಕು. ಒಟ್ಟಾರೆಯಾಗಿ ಇಲ್ಲಿ ರಾಹು ಗ್ರಹದ ಪ್ರಸ್ತುತ ಗೋಚರದ ಪ್ರಭಾವಗಳು ಕೆಲಕಡೆಗಳಲ್ಲಿ ನಿಮಗೆ ಸಕಾರಾತ್ಮಕ ಮತ್ತು ಕೆಲಕಡೆಗಳಲ್ಲಿ ನಕಾರಾತ್ಮಕ ಪ್ರಭಾವಗಳನ್ನು ಬೀರಬಹುದಾಗಿದ್ದು, ಹೀಗಾಗಿ ಇಲ್ಲಿ ನೀವು ಸಮಯಕ್ಕನುಗುಣವಾಗಿ ನಿಮ್ಮ ದಿನಚರಿಯನ್ನು ಸರಿದೂಗಿಸಿಕೊಂಡು ಮುನ್ನಡೆಯಬೇಕು. ವೀಕ್ಷಕರೇ, ರಾಹು ಗ್ರಹದ ಮಹಾಗೋಚರದ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.